ಶಾಸಕ NA Haris ಅವರು ಸಿಡಿಸಿರ್ತಕ್ಕಂಥ ಒಂದು ಹೇಳಿಕೆ ಏನಿದೆ ಅದೀಗ ರಾಜ್ಯ bjp ನಾಯಕರು ದೊಡ್ಡ ಮಟ್ಟದಲ್ಲಿ ಟೀಕೆಯನ್ನು ಮಾಡ್ತಾ ಇರ್ತಕ್ಕಂಥದ್ದು. ಈಗಾಗಲೇ ರಾಜ್ಯದ ವಕ್ಫ್ ಆಸ್ತಿ ತಾರಕಕ್ಕೆ ಏರಿರ್ತಕ್ಕಂತಹ ಬೆನ್ನಲ್ಲಿ ಕೇರಳದಲ್ಲಿರ್ತಕ್ಕಂಥ ಹಿಂದೂ ದೇಗುಲದ ಬಗ್ಗೆ, ಹಿಂದೂ ದೇಗುಲದ ಆಸ್ತಿಯ ಬಗ್ಗೆ, ಅಲ್ಲಿಯ ಸಿರಿವಂತಿಕೆಯ ಬಗ್ಗೆ ಮುಸಲ್ಮಾನರಾದಂಥ ಶಾಸಕರೊಬ್ಬರು ಕಾಂಗ್ರೆಸ್ನ ಶಾಸಕರಿಗೆ ಅವ್ರಿಗೆ ಯಾಕೆ ಅದರ ಮೇಲೆ ಕಣ್ಣು ಬಿತ್ತು? ಈ ಕುರಿತಂತೆ ಮಾತಾಡೋದಕ್ಕೆ ನಮ್ಮ ಜೊತೆಗೆ ಮಾಜಿ ಗೃಹ ಸಚಿವರು ಹಾಗೇನೆ bjp ಹಿರಿಯ ಶಾಸಕರಂತಹ Araga Jnanendra ಅವರಿದ್ದಾರೆ. ಅವ್ರನ್ನೇ ಮಾತಾಡ್ತಾ ಹೋಗ್ತಾನೆ. ಸರ್, NA Haris ಅವರ ಒಂದು ಹೇಳಿಕೆಯನ್ನು ತಾವು ಯಾವ ರೀತಿಯಾಗಿ ನೋಡ್ತೀರಿ?
ಈಗ ವಕ್ಫನ್ನು ವಿರೋಧಿಸುವಂಥದ್ದು ಸಮರ್ಥನೆ ಮಾಡಲಿಕ್ಕೆ ಅವರಿಗೆ ಸಾಧ್ಯನೇ ಇಲ್ಲ. ಯಾಕಂದರೆ ವಕ್ಫ್ ಕಾಯ್ದೆ ಎಷ್ಟು ಕೆಟ್ಟದ್ದು ಅಂತೇಳಿ ಹೇಳಿ ಎಲ್ಲರಿಗೂ ಗಮನದಲ್ಲೂ ಇದೆ. ಹ್ಯಾರಿಸ್ ಅವ್ರ ಮಾತನ್ನು ನಾನು ಮೀಡಿಯಾದಲ್ಲಿ ಕೇಳಿ ನಂಗೆ ಆಶ್ಚರ್ಯ ಆಯಿತು. ಯಾಕಂದರೆ ಹಿಂದೂ ಶ್ರದ್ಧಾ ಕೇಂದ್ರಗಳು, ದೇವಸ್ಥಾನಗಳು ಇವನ್ನು ಒಡೆದು ಅನೇಕ ಮಸೀದಿಗಳನ್ನು ದೇಶದ ಉದ್ದಗಲಕ್ಕೂ ಕಟ್ಟಿದ್ದಾರೆ ಮೊಘಲ್ ದಾಳಿಯಲ್ಲಿ. ಈಗ ಪುನಃ ಹಿಂದೂ ದೇವಸ್ಥಾನದ ಸಂಪತ್ತಿನ ಮೇಲೆ ಇವರು ಕಣ್ಣಿರೋ ಹಂಗೆ ಕಾಣುತ್ತೆ. ಖಂಡಿತವಾಗೂ ಇಂಥ ಕಣ್ಣು ಇಟ್ಟರೆ ಅದಕ್ಕೆ ತಕ್ಕ ಪ್ರತಿಫಲವನ್ನು ಉಣ್ಬೇಕಾಗ್ತದೆ. ಆ ಕಾಲದಲ್ಲಿ ಏನೋ ನಡೀತು ಅಂದರೆ ಈ ಕಾಲದಲ್ಲಿ ನಡೀಲಿಕ್ಕೆ ಅವಕಾಶ ಇಲ್ಲ. ಭಾರತದ ಹಿಂದೂಗಳು ಎಚ್ಚೆತ್ತಿದ್ದಾರೆ ಮತ್ತು ಅದಕ್ಕೆ ರಿಯಾಕ್ಟ್ ಮಾಡ್ತಾರೆ ಹೇಗೆ ಅಂತೇಳಿ ಹೇಳಿ ಹ್ಯಾರಿಸ್ ಅವರು ಇದನ್ನು ಖಂಡಿತವಾಗಿ ಅರ್ಥ ಮಾಡ್ಕೊಳ್ಳುವಂಥದ್ದು ಒಳ್ಳೆಯದು. ವಕ್ಫ್ ಕಾಯ್ದೆಯಿಂದಾಗಿ ವಕ್ಫಿನ ಆಸ್ತಿಯನ್ನು ಯಾರ್ಯಾರು ಒಳಗಾಕಿದ್ದಾರೆ ಅನ್ನುವಂಥದ್ದು ಅನ್ವರ್ ಮಣಿಪಾಡಿಯವರ ವರದಿಯಲ್ಲಿ ಇದೆ. ಅನೇಕ ಈ ರೀತಿಯ ಪೊಲಿಟಿಷಿಯನ್ಗಳೇ ತುಂಬ ವಕ್ಫ್ ಆಸ್ತಿಯನ್ನು ಒಳಗಾಕಿದ್ದಾರೆ. ಅದನ್ನು ವಿಡ್ರಾ ಮಾಡಬೇಕು ಅಂತಲೇ ಅನ್ವರ್ ಮಣಿಪಾಡಿಯವರ ಕಮಿಟಿಯನ್ನು ನಾವು ನಮ್ಮ ಸರ್ಕಾರ ಇದ್ದಾಗಲೇ ರಚನೆ ಮಾಡಿರ್ತಕ್ಕಂಥದ್ದು. ಆದರೆ ಇತ್ತೀಚೆಗಷ್ಟೇ ಕೆಲವು ರೈತರ ಜಮೀನುಗಳಿಗೆ ಏನು ವಕ್ಫ್ ಅಂತೇಳಿ ಹೇಳಿ ಖಾತೆಗೆ ಏರಿಸ್ತಾ ಇದ್ದಾರೆ. ಇದು ಬಹಳ ತಪ್ಪಾಗ್ತದೆ ಮತ್ತು ಕಾಂಗ್ರೆಸ್ ಮಾಡಿರ್ತಕ್ಕಂಥ ದುರುದ್ದೇಶದ ಕಾಯ್ದೆ, ಅವ್ರನ್ನ ಮುಸಲ್ಮಾನರನ್ನು ತುಷ್ಟೀಕರಣ ಮಾಡಲಿಕ್ಕೋಸ್ಕರ ಮಾಡಿರ್ತಕ್ಕಂಥ ಈ ಕಾಯ್ದೆ ಎಲ್ರಿಗೂ ಕಿರುಕುಳ ಆಗಿದೆ. ಕೇಂದ್ರದಲ್ಲಿ ಈ ಕಾಯ್ದೆಯನ್ನು ಬದಲಾವಣೆ ಮಾಡ್ತಾ ಇದ್ದಾರೆ. ಈ ಕಾಯ್ದೆಗೆ ತಿದ್ದುಪಡಿ ಆದರೆ ಇದಕ್ಕೊಂದು ಮೋಕ್ಷ ಖಂಡಿತವಾಗೂ ಸಿಗ್ತದೆ.
ಅಗತ್ಯ ಬಿದ್ದರೆ ಈ ವಿಚಾರವನ್ನು ಅಧಿವೇಶನದಲ್ಲಿ ಕೂಡ ಚರ್ಚೆ ಮಾಡ್ತೀರಾ?
ಖಂಡಿತ ಸರ್. ನಾಳೆನೋ ಏನೋ ಮಾನ್ಯ ಸಿದ್ದರಾಮಯ್ಯನವರು ಇದಕ್ಕೂ ವಕ್ಫು ಚರ್ಚೆಗೆ ಉತ್ತರ ಕೊಡ್ತಾ ಇದ್ದಾರೆ. ಹಾಗಾಗಿ ಅಂಥ ಸಂದರ್ಭದಲ್ಲಿ ನಾವು ಚರ್ಚೆಯಲ್ಲಿ ಭಾಗವಹಿಸಬೇಕಾಗ್ತದೆ, ಇದನ್ನು ಹೇಳಬೇಕಾಗ್ತದೆ. ಅಲ್ಲಿರುವ ಶಾಸಕರಿಗೆ ಈ ರೀತಿಯ ಲಘುವಾದಂಥ ಹೇಳಿಕೆ ಕೊಡಲಿಕ್ಕೆ ಬರ್ತದೆ ಅಂತ ಹೇಳಿದ್ರೆ ಭಾಳ ಯೋಚನೆ ಮಾಡಬೇಕಾದಂಥ ಒಂದು ಸ್ಥಿತಿ.
ಪಕ್ಷದ ನಾಯಕರು ಕೂಡ ಇಂಥ ಒಂದು ಹೇಳಿಕೆಯನ್ನು ಕೊಡ್ತಾರೆ, ಅದಕ್ಕೆ ಬ್ರೇಕ್ ಹಾಕಲ್ಲ ಅಂತಂದಾಗ ಸಾವು ಈ ವಿಚಾರವನ್ನು ಅಲ್ಲಿಗೆ ಕಾಂಗ್ರೆಸ್ನ ಹಿರಿಯ ನಾಯಕರ ಮನಸ್ಥಿತಿ ಬಗ್ಗೆ ತಾವೇನು ಹೇಳ್ತೀರಿ?
ಖಂಡಿತ ಸರ್, ಇವರಿಗೆ ಮುಸಲ್ಮಾನರ ವೋಟ್ ಬಿಟ್ಟರೆ ಈ ದೇಶದ ಬಗ್ಗೆ ಏನು ಇಲ್ಲ. ಈ ದೇಶ ಚೆನ್ನಾಗಿ ನಡಿಬೇಕು, ಶಾಂತಿಯುತವಾಗಿರಬೇಕು, ಹಿಂದೂ ಮುಸ್ಲಿಮರು ಒಟ್ಟಿಗೆ ಇರಬೇಕು ಅನ್ನುವಂಥದ್ರ ಬಗ್ಗೆ ಯಾವ ಕಲ್ಪನೆಯೂ ಇಲ್ಲ. ಮುಸಲ್ಮಾನರ ವೋಟ್ ಇದ್ದರೆ ನಾವು ಅಧಿಕಾರ ಶಾಶ್ವತ ಅನ್ನುವಂಥ ಒಂದು ನಿರ್ಣಯಕ್ಕೆ ಕಾಂಗ್ರೆಸ್ಸು ಈ ದೇಶದಲ್ಲಿ ಬಂದಿದೆ. ಅದಕ್ಕೆ ಎಲ್ಲ ಕಡೆ ಪ್ರತಿಫಲ ಉಂಟಿದ್ದಾರೆ. ಹಿಂದಿನ ಸಾರಿ ಮಹಾರಾಷ್ಟ್ರ, ಹರಿಯಾಣ ಚುನಾವಣೆಗಳೇ ಇದಕ್ಕೆ ಸಾಕ್ಷಿ. ಜಮ್ಮು ಕಾಶ್ಮೀರದಲ್ಲಿ ಅಷ್ಟು ದೊಡ್ಡ ಸಂಖ್ಯೆಯಲ್ಲಿ ಮುಸಲ್ಮಾನರು ಇದ್ದರೂ ಕೂಡ 12ರಿಂದ 6 ಇಳಿದಿದ್ದಾರೆ ಇವರು. ಎಲ್ಲ ಕಡೆ ಸರ್ವನಾಶ ಆಗ್ತಾರೆ ಅಷ್ಟೆ.
Thank you sir. ಇದಿಷ್ಟು ಕೂಡ ಹಿರಿಯ ಶಾಸಕರಾದಂತಹ Araga Jnanendra ಅವರ ಮಾತು. ಅವ್ರು ಹೇಳುವಂತೆ ಶಾಸಕ NA Haris ಅವರ ಹೇಳಿಕೆ ಏನಿದೆ, ಈ ಹೇಳಿಕೆ ವಿಚಾರವಾಗಿ ನಾನು ನಾಳೆ ಮತ್ತು ನಾಡಿದ್ದು 2 ದಿನಗಳು ಕೂಡ ಅಧಿವೇಶನದಲ್ಲಿ ದೊಡ್ಡ ಮಟ್ಟದಲ್ಲಿ ನಾನು ಇದರ ಬಗ್ಗೆ ಪ್ರಶ್ನೆಯನ್ನು ಎತ್ತುತ್ತೇನೆ. ಜೊತೆಗೆ ಮುಖ್ಯಮಂತ್ರಿಗಳು ಕೂಡ ಉತ್ತರವನ್ನು ಕೊಡಲಿದ್ದಾರೆ ವಕ್ಫ್ ಸಂಬಂಧಪಟ್ಟಂತೆ. ಆ ವಿಚಾರದಲ್ಲಿ ಕೂಡ ಖಂಡಿತವಾಗ್ಲೂ ಈ ಒಂದು ಹೇಳಿಕೆಯನ್ನು ಪ್ರಸ್ತಾವ ಮಾಡ್ತೇವೆ ಅಧಿವೇಶನದಲ್ಲಿ. ಜೊತೆಗೆ ಈ ಬಗ್ಗೆ ಕೂಡ ಗಟ್ಟಿ ಧ್ವನಿಯನ್ನು ಎತ್ತುತ್ತೇವೆ. ಅವರ ಒಂದು ಹೇಳಿಕೆಗೆ ಬ್ರೇಕ್ ಹಾಕೋ ನಿಟ್ಟಿನಲ್ಲಿ ಕೂಡ ಹಿರಿಯ ಶಾಸಕರಿಗೆ, ಹಿರಿಯ ನಾಯಕರಿಗೆ, ಕಾಂಗ್ರೆಸ್ ನಾಯಕರಿಗೆ Araga Jnanendra ಅವರು ಕೂಡ ಮನವಿ ಮಾಡಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಮಂಜುನಾಥ್ ಜೊತೆ ಸುರೇಶ್, republic kannada, ಬೆಳಗಾವಿ. ಶಾಸಕ NA Haris ಅವರು ಸಿಡಿಸಿರ್ತಕ್ಕಂಥ ಒಂದು ಹೇಳಿಕೆ ಏನಿದೆ ಅದೀಗ ರಾಜ್ಯ bjp ನಾಯಕರು ದೊಡ್ಡ ಮಟ್ಟದಲ್ಲಿ ಟೀಕೆಯನ್ನು ಮಾಡ್ತಾ ಇರ್ತಕ್ಕಂಥದ್ದು. ಈಗಾಗಲೇ ರಾಜ್ಯದ ವಕ್ಫ್ ಆಸ್ತಿ ತಾರಕಕ್ಕೆ ಏರಿರ್ತಕ್ಕಂತಹ ಬೆನ್ನಲ್ಲೇ ಕೇರಳದಲ್ಲಿರ್ತಕ್ಕಂಥ ಹಿಂದೂ ದೇಗುಲದ ಬಗ್ಗೆ, ಹಿಂದೂ ದೇಗುಲದ ಆಸ್ತಿಯ ಬಗ್ಗೆ, ಅಲ್ಲಿಯ ಸಿರಿವಂತಿಕೆಯ ಬಗ್ಗೆ ಮುಸಲ್ಮಾನರಾದಂಥ ಶಾಸಕರೊಬ್ಬರು ಕಾಂಗ್ರೆಸ್ನ ಶಾಸಕರಿಗೆ ಅವ್ರಿಗೆ ಯಾಕೆ ಅದರ ಮೇಲೆ ಕಣ್ಣು ಬಿತ್ತು? ಈ ಕುರಿತಂತೆ ಮಾತಾಡೋದಕ್ಕೆ ನಮ್ಮ ಜೊತೆಗೆ ಮಾಜಿ ಗೃಹ ಸಚಿವರು ಹಾಗೇನೆ bjp ಹಿರಿಯ ಶಾಸಕರಂತಹ Araga Jnanendra ಅವರಿದ್ದಾರೆ. ಅವ್ರನ್ನೇ ಮಾತಾಡ್ತಾ ಹೋಗ್ತೇನೆ. ಸರ್, NA Haris ಅವರ ಒಂದು ಹೇಳಿಕೆಯನ್ನ ತಾವು ಯಾವ ರೀತಿಯಾಗಿ ನೋಡ್ತೀರಿ?
ಈಗ ವಕ್ಫನ್ನು ವಿರೋಧಿಸುವಂಥದ್ದು ಸಮರ್ಥನೆ ಮಾಡಲಿಕ್ಕೆ ಅವರಿಗೆ ಸಾಧ್ಯನೇ ಇಲ್ಲ. ಯಾಕಂದರೆ ವಕ್ಫ್ ಕಾಯ್ದೆ ಎಷ್ಟು ಕೆಟ್ಟದ್ದು ಅಂತೇಳಿ ಹೇಳಿ ಎಲ್ಲರಿಗೂ ಗಮನದಲ್ಲೂ ಇದೆ. ಹ್ಯಾರಿಸ್ ಅವ್ರನ್ನ ಅವ್ರ ಮಾತನ್ನು ನಾನು ಮೀಡಿಯಾದಲ್ಲಿ ಕೇಳಿ ನಂಗೆ ಆಶ್ಚರ್ಯ ಆಯಿತು. ಯಾಕಂದರೆ ಹಿಂದೂ ಶ್ರದ್ಧಾ ಕೇಂದ್ರಗಳು, ದೇವಸ್ಥಾನಗಳು ಇವನ್ನು ಒಡೆದು ಅನೇಕ ಮಸೀದಿಗಳನ್ನು ದೇಶದ ಉದ್ದಗಲಕ್ಕೂ ಕಟ್ಟಿದ್ದಾರೆ ಮೊಘಲ್ ದಾಳಿಯಲ್ಲಿ. ಈಗ ಪುನಃ ಹಿಂದೂ ದೇವಸ್ಥಾನದ ಸಂಪತ್ತಿನ ಮೇಲೆ ಇವರು ಕಣ್ಣಿರೋ ಹಂಗೆ ಕಾಣುತ್ತೆ. ಖಂಡಿತವಾಗೂ ಇಂಥ ಕಣ್ಣು ಇಟ್ಟರೆ ಅದಕ್ಕೆ ತಕ್ಕ ಪ್ರತಿಫಲವನ್ನು ಉಣ್ಬೇಕಾಗ್ತದೆ. ಆ ಕಾಲದಲ್ಲಿ ಏನೋ ನಡೀತು ಅಂದರೆ ಈ ಕಾಲದಲ್ಲಿ ನಡೀಲಿಕ್ಕೆ ಅವಕಾಶ ಇಲ್ಲ. ಭಾರತದ ಹಿಂದೂಗಳು ಎಚ್ಚೆತ್ತಿದ್ದಾರೆ ಮತ್ತು ಅದಕ್ಕೆ ರಿಯಾಕ್ಟ್ ಮಾಡ್ತಾರೆ ಹೇಗೆ ಅಂತೇಳಿ ಹೇಳಿ ಹ್ಯಾರಿಸ್ ಅವರು ಇದನ್ನು ಖಂಡಿತವಾಗಿ ಅರ್ಥ ಮಾಡ್ಕೊಳ್ಳುವಂಥದ್ದು ಒಳ್ಳೆಯದು. ವಕ್ಫ್ ಕಾಯ್ದೆಯಿಂದಾಗಿ ವಕ್ಫಿನ ಆಸ್ತಿಯನ್ನು ಯಾರ್ಯಾರು ಒಳಗಾಕಿದ್ದಾರೆ ಅನ್ನುವಂಥದ್ದು ಅನ್ವರ್ ಮಣಿಪಾಡಿಯವರ ವರದಿಯಲ್ಲಿ ಇದೆ. ಅನೇಕ ಈ ರೀತಿಯ ಪೊಲಿಟಿಷಿಯನ್ಗಳೇ ತುಂಬ ವಕ್ಫ್ ಆಸ್ತಿಯನ್ನು ಒಳಗಾಕಿದ್ದಾರೆ. ಅದನ್ನು ವಿಡ್ರಾ ಮಾಡಬೇಕು ಅಂತಲೇ ಅನ್ವರ್ ಮಣಿಪಾಡಿಯವರ ಕಮಿಟಿಯನ್ನು ನಾವು ನಮ್ಮ ಸರ್ಕಾರ ಇದ್ದಾಗಲೇ ರಚನೆ ಮಾಡಿರ್ತಕ್ಕಂಥದ್ದು. ಆದರೆ ಇತ್ತೀಚೆಗಷ್ಟೇ ಕೆಲವು ರೈತರ ಜಮೀನುಗಳಿಗೆ ಏನು ವಕ್ಫ್ ಅಂತೇಳಿ ಹೇಳಿ ಖಾತೆಗೆ ಏರಿಸ್ತಾ ಇದ್ದಾರೆ. ಇದು ಬಹಳ ತಪ್ಪಾಗ್ತದೆ ಮತ್ತು ಕಾಂಗ್ರೆಸ್ ಮಾಡಿರ್ತಕ್ಕಂಥ ದುರುದ್ದೇಶದ ಕಾಯ್ದೆ, ಅವ್ರನ್ನ ಮುಸಲ್ಮಾನರನ್ನು ತುಷ್ಟೀಕರಣ ಮಾಡಲಿಕ್ಕೋಸ್ಕರ ಮಾಡಿರ್ತಕ್ಕಂಥ ಈ ಕಾಯ್ದೆ ಎಲ್ರಿಗೂ ಕಿರುಕುಳ ಆಗಿದೆ. ಕೇಂದ್ರದಲ್ಲಿ ಈ ಕಾಯ್ದೆಯನ್ನು ಬದಲಾವಣೆ ಮಾಡ್ತಾ ಇದ್ದಾರೆ. ಈ ಕಾಯ್ದೆಗೆ ತಿದ್ದುಪಡಿ ಆದರೆ ಇದಕ್ಕೊಂದು ಮೋಕ್ಷ ಖಂಡಿತವಾಗಿಯೂ ಸಿಗ್ತದೆ.
ಅಗತ್ಯ ಬಿದ್ದರೆ ಈ ವಿಚಾರವನ್ನ ಅಧಿವೇಶನದಲ್ಲಿ ಕೂಡ ಚರ್ಚೆ ಮಾಡ್ತೀರಾ?
ಖಂಡಿತ ಸರ್. ನಾಳೆನೋ ಏನೋ ಮಾನ್ಯ ಸಿದ್ದರಾಮಯ್ಯನವರು ಇದಕ್ಕೂ ವಕ್ಫು ಚರ್ಚೆಗೆ ಉತ್ತರ ಕೊಡ್ತಾ ಇದ್ದಾರೆ. ಹಾಗಾಗಿ ಅಂಥ ಸಂದರ್ಭದಲ್ಲಿ ನಾವು ಚರ್ಚೆಯಲ್ಲಿ ಭಾಗವಹಿಸಬೇಕಾಗ್ತದೆ, ಇದನ್ನು ಹೇಳಬೇಕಾಗ್ತದೆ. ಅಲ್ಲಿರುವ ಶಾಸಕರಿಗೆ ಈ ರೀತಿಯ ಲಘುವಾದಂಥ ಹೇಳಿಕೆ ಕೊಡಲಿಕ್ಕೆ ಬರ್ತದೆ ಅಂತ ಹೇಳಿದ್ರೆ ಭಾಳ ಯೋಚನೆ ಮಾಡಬೇಕಾದಂಥ ಒಂದು ಸ್ಥಿತಿ.
ಪಕ್ಷದ ನಾಯಕರು ಕೂಡ ಇಂಥ ಒಂದು ಹೇಳಿಕೆಯನ್ನು ಕೊಡ್ತಾರೆ, ಅದಕ್ಕೆ ಬ್ರೇಕ್ ಹಾಕಲ್ಲ ಅಂತಂದಾಗ ಸಾವು ಈ ವಿಚಾರವನ್ನ ಅಲ್ಲಿಗೆ ಕಾಂಗ್ರೆಸ್ನ ಹಿರಿಯ ನಾಯಕರ ಮನಸ್ಥಿತಿ ಬಗ್ಗೆ ತಾವೇನು ಹೇಳ್ತೀರಿ?
ಖಂಡಿತ ಸರ್, ಇವರಿಗೆ ಮುಸಲ್ಮಾನರ ವೋಟ್ ಬಿಟ್ಟರೆ ಈ ದೇಶದ ಬಗ್ಗೆ ಏನೂ ಇಲ್ಲ. ಈ ದೇಶ ಚೆನ್ನಾಗಿ ನಡಿಬೇಕು, ಶಾಂತಿಯುತವಾಗಿರಬೇಕು, ಹಿಂದೂ ಮುಸ್ಲಿಮರು ಒಟ್ಟಿಗೆ ಇರಬೇಕು ಅನ್ನುವಂಥದ್ರ ಬಗ್ಗೆ ಯಾವ ಕಲ್ಪನೆಯೂ ಇಲ್ಲ. ಮುಸಲ್ಮಾನರ ವೋಟ್ ಇದ್ದರೆ ನಾವು ಅಧಿಕಾರ ಶಾಶ್ವತ ಅನ್ನುವಂಥ ಒಂದು ನಿರ್ಣಯಕ್ಕೆ ಕಾಂಗ್ರೆಸ್ಸು ಈ ದೇಶದಲ್ಲಿ ಬಂದಿದೆ. ಅದಕ್ಕೆ ಎಲ್ಲ ಕಡೆ ಪ್ರತಿಫಲ ಉಂಟಿದ್ದಾರೆ. ಹಿಂದಿನ ಸಾರಿ ಮಹಾರಾಷ್ಟ್ರ, ಹರಿಯಾಣ ಚುನಾವಣೆಗಳೇ ಇದಕ್ಕೆ ಸಾಕ್ಷಿ. ಜಮ್ಮು ಕಾಶ್ಮೀರದಲ್ಲಿ ಅಷ್ಟು ದೊಡ್ಡ ಸಂಖ್ಯೆಯಲ್ಲಿ ಮುಸಲ್ಮಾನರು ಇದ್ದರೂ ಕೂಡ 12ರಿಂದ 6 ಇಳಿದಿದ್ದಾರೆ ಇವರು. ಎಲ್ಲ ಕಡೆ ಸರ್ವನಾಶ ಆಗ್ತಾರೆ ಅಷ್ಟೇ.
Thank you sir. ಇದಿಷ್ಟು ಕೂಡ ಹಿರಿಯ ಶಾಸಕರಾದಂತಹ Araga Jnanendra ಅವರ ಮಾತು. ಅವ್ರು ಹೇಳುವಂತೆ ಶಾಸಕ NA Haris ಅವರ ಹೇಳಿಕೆ ಏನಿದೆ, ಈ ಹೇಳಿಕೆ ವಿಚಾರವಾಗಿ ನಾನು ನಾಳೆ ಮತ್ತು ನಾಡಿದ್ದು 2 ದಿನಗಳು ಕೂಡ ಅಧಿವೇಶನದಲ್ಲಿ ದೊಡ್ಡ ಮಟ್ಟದಲ್ಲಿ ನಾನು ಇದರ ಬಗ್ಗೆ ಪ್ರಶ್ನೆಯನ್ನು ಎತ್ತುತ್ತೇನೆ. ಜೊತೆಗೆ ಮುಖ್ಯಮಂತ್ರಿಗಳು ಕೂಡ ಉತ್ತರವನ್ನು ಕೊಡಲಿದ್ದಾರೆ ವಕ್ಫ್ ಸಂಬಂಧಪಟ್ಟಂತೆ. ಆ ವಿಚಾರದಲ್ಲಿ ಕೂಡ ಖಂಡಿತವಾಗ್ಲೂ ಈ ಒಂದು ಹೇಳಿಕೆಯನ್ನು ಪ್ರಸ್ತಾವ ಮಾಡ್ತೇವೆ ಅಧಿವೇಶನದಲ್ಲಿ. ಜೊತೆಗೆ ಈ ಬಗ್ಗೆ ಕೂಡ ಗಟ್ಟಿ ಧ್ವನಿಯನ್ನು ಎತ್ತುತ್ತೇವೆ. ಅವರ ಒಂದು ಹೇಳಿಕೆಗೆ ಬ್ರೇಕ್ ಹಾಕೋ ನಿಟ್ಟಿನಲ್ಲಿ ಕೂಡ ಹಿರಿಯ ಶಾಸಕರಿಗೆ, ಹಿರಿಯ ನಾಯಕರಿಗೆ, ಕಾಂಗ್ರೆಸ್ ನಾಯಕರಿಗೆ Araga Jnanendra ಅವರು ಕೂಡ ಮನವಿ ಮಾಡಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಮಂಜುನಾಥ್ ಜೊತೆ ಸುರೇಶ್, republic kannada, ಬೆಳಗಾವಿ.